ಶೂ.
ಬೆಳಿಗ್ಗೆ ನಮ್ಮದು ಫಸ್ಟ್ ಹಾಫ್ ಅನ್ ಅವರ್ಲಿ ಎಲ್ಲ DCPs, joint commissioners ಜೊತೆಗೆ ನ್ಯೂ ಇಯರ್ದು ಸೆಲೆಬ್ರೇಷನ್ಗೋಸ್ಕರ ಏನೇನು ಅವ್ರವ್ರ ವ್ಯಾಪ್ತಿಯಲ್ಲಿ ಡಿವಿಷನ್ಸಲ್ಲಿ ಏನೇನು ಬಂದೋಬಸ್ತ್ ರಿಕ್ವೈರ್ಮೆಂಟ್ ಇದೆ, ಮತ್ತು ಎಷ್ಟು ಕ್ರೌಡ್ ಬರ್ಬೋದು, ಎಷ್ಟು ಬೇರೆ ಬೇರೆ ನಾವು ಒಂದು ತಯಾರಿ ಯಾವ ರೀತಿ ಇದೆ, ಆ ರೀತಿ ಅದಕ್ಕೋಸ್ಕರ ನಮ್ಮದು ಮೀಟಿಂಗ್ ನಿನ್ನೆ ಮಧ್ಯಾಹ್ನ ಬೆಳಗ್ಗಿಂದ ಮಧ್ಯಾಹ್ನವರೆಗೆ ಆಗಿತ್ತು.
ಒಂಚೂರು ಲೋಗೋ ಕಾಣಿಸ್ತಾ ಲೋಗೋ
ತದನಂತರ ನಾವು ಇಂಟರ್ ಡಿಪಾರ್ಟ್ಮೆಂಟಲ್ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ.
ಲೋಗೋ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ.
ಇದು ತುಂಬ ಒಂದು ಇಂಪಾರ್ಟೆಂಟ್ ನಿನ್ನೆ ಮೀಟಿಂಗ್ ಆಯಿತು. ಸಾಧಾರಣ 18 ಡಿಪಾರ್ಟ್ಮೆಂಟ್ಗಿಂತ ಜಾಸ್ತಿ ನಾವು ಇಲಾಖೆಯವ್ರಿಗೆ ನಾವು ಇನ್ವೈಟ್ ಮಾಡಿ ಬೇರೆ ಬೇರೆ ಏನೇನು ಅವ್ರದ್ದು ಜವಾಬ್ದಾರಿ ಇದೆ ಅದರ ಬಗ್ಗೆ ನಮ್ಮ ಇಲಾಖೆ ಪೊಲೀಸ್ ವತಿಯಿಂದ ನಮ್ಗೆ ಏನೇನು ಒಂದು ರಿಕ್ವೈರ್ಮೆಂಟ್ ಇತ್ತು ಅದು ನಾವು ಹೇಳಿದ್ದೀವಿ. ಅವ್ರ ಹಿರಿಯ ಅಧಿಕಾರಿಯವರು ಬಂದಿದ್ದರು. ಇದರಲ್ಲಿ ವಿಶೇಷವಾಗಿ GBA ಇಂದ officers, GBA, health department, excise department ಮತ್ತು BMTC, BMRCL, Nandi infrastructure corridor, pollution board, fire, transport department ಎಲ್ಲ ಕಡೆಯಿಂದ ನಾವು ಆಫೀಸರ್ಸ್ ನಾವು ಕರೆದಿದ್ವಿ ಬೇರೆ ಬೇರೆ ಇಲಾಖೆ. ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸ್ ಅವರು, ಜಾಯಿಂಟ್ ಕಮಿಷನರ್ಸ್ ಅವರು ಏನೇನು ಅವರು ಅವ್ರ ಏರಿಯಾದಲ್ಲಿ ಏನೇನು ಸಂಬಂಧಪಟ್ಟ ಇಲಾಖೆಯಿಂದ ಏನೇನು ಅವಶ್ಯಕತೆ ಇತ್ತು ಅದು ಎಲ್ಲ ನಾವು ಬರೆದು ಕೊಟ್ಟಿದ್ದೀವಿ.